ಇವಾಗ ಎಲ್ಲರೂ ಎಲ್ಲಿಗೆ ಹೋಗ್ತಿದೀವೋ?
ಇಟ್ಕೊಳ್ಳಲ್ಲ, ಆಗಲ್ಲ ಬ್ರೋ. ಇಲ್ಲಿ ಸಣ್ಣಿಗೆ ಎತ್ತ, ಇಲ್ಲಿ ಇಲ್ಲಿ ಹಾಕೋ, ಇಲ್ಲಿ ಹಾಕೋ, ಇಲ್ಲಿಗೆ ಹಾಕೋ.
ಆಗ್ತಿಲ್ವೇ ಈ ಕೇಸು? ಮಗು ಆಗಿದ್ದಿದ್ರೆ ಓಕೆ.
ಕೈ ತೆಗಿಯೋ, ವಿಡಿಯೋ ಮಾಡು.
ಏನಿದು, ಏನು ಗೊತ್ತಾಗ್ತಿಲ್ಲಪ್ಪ. ಇಲ್ಲ, ಅರ್ಥ ಆಗ್ತಿಲ್ಲ.
ಊರಿನ ವ್ಯವಸ್ಥೆ ನೋಡಿದ್ದೀರಾ?
ನಮ್ಮೂರಿನ ವ್ಯವಸ್ಥೆ ಇಲ್ಲಿ ನೋಡಿ, ಸುತ್ತಮುತ್ತ ಚರಂಡಿಗಳೇ.
ಇವರು ಇಲ್ಲಿ ಇಲ್ಲಿ ಈ ಕಡೆ ಇವರು
ಚರಂಡಿಗಳ.
ಬೈತಾರೆ.
Hi guys, how are you?
ಅಲ್ಲಿ ಯಾರೋ ಹುಚ್ಚಾಯ್ತಿದ್ದಾರೆ ಅದೇ.
ಇದೆಲ್ಲ ಪೆಟ್ರೋಲ್ ಹಾಕೋದಾ?
ಅಲ್ಲಿ ಮಾಡ.
ಮಾತಾಡ.
ಗಾಯ್ಸ್, ಈಗ ತುಂಬಾ ದೂರದಿಂದ ಬಂದೀಗ ಸುಸ್ತಾಗಿದೆ ಗಾಡಿಗೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗಾಡಿಗೆ ಸುಸ್ತಾಗಿದೆ.
2 ಲೀಟರ್ ಮಚ್ಚಿ, 2 ಲೀಟ್ರ್, ಅರ್ಧ ಲೀಟರ್ ಕ್ಯಾನಲ್ಲಿ 2.
ಮಾತಾಡು.
ನಾವು ತುಂಬಾ ಇವರು ನಮ್ಮ ಹೇಳ ಮುಖ ತೋರ್ಸ. ಈ ಕಡೆ ತೋರ್ಸು, ಈ ಕಡೆ ವಿಡಿಯೋ. ಗಾಯ್ಸ್, ಅದು ಅಯ್ಯನ ಕೆರೆ, ಇದು ಮದ್ದಿನ ಕೆರೆ. ಇದು ತುಂಬಾ ನಾವು ತುಂಬಾ ಇವನೊಂದು ಮಂಗಂತೂ ಇವನೊಂದು ತುಂಬಾ ದೂರದಿಂದ ಬಂದು ನಾವು ಒಂದು ಸುತ್ತ ಮುತ್ತ ಇರುವ ಕಾಡುಗಳಲ್ಲಿ ವಾಸ ಇದ್ದು
ಹೇಳ ಆ ಕಡೆ. ಉಣ್ತಿದೀವಿ, ವಾಸ ಇದ್ದು. ಇಲ್ಲೇ ನಿಲ್ಸು, ಇಲ್ಲೇ ಕಣ. ನಿಮಗೆಲ್ಲ ಒಂದು ಏನ್ ತೋರಿಸ್ಬೇಕು?
ಫಾಲ್ಸ್ನ ವ್ಯೂಸ್ Views views.
ಫಾಲ್ಸ್ ನ ಯೂಸ್ ಏನು? ಹಾ
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ, ನಾಳೆಗೆ ನಾಮಕರಣ ಮಾಡ್ಬಿಡೋಣ.
ಹಾ ಮಾತಾಡು.
ಅಣ್ಣ, ಏನ್ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೀಯಣ್ಣ ನೀನು?
ಟೈಮ್ ಎಷ್ಟಾಯ್ತು ಬ್ರೋ? ಮಧ್ಯರಾತ್ರಿ
12 ಗಂಟೆ.
ಸಮಯ ಬಿಗ್ ಬಾಸ್ ಸಮಯ 12:30.
ಟೈಮ್ ಎಷ್ಟಾಯ್ತಾ? ಟೈಮ್ ಎಷ್ಟಾಯ್ತು ಸೋಕಿ?
12:30.
ಸೌಂಡ್ ಈ ಕಡೆ ಸೌಂಡ್ ಈ ಕಡೆ ಎಲ್ಲ ಬರ್ತದೆ.
ಸೌಂಡ್ ಬರುತ್ತೆ.
ಗಾಯ್ಸ್ ಗಾಯ್ಸ್, ಆದಷ್ಟು ನಿಂತ್ಕೊ, ನಿಂತ್ಕೊ, ಆದಷ್ಟು
ಯಾವ್ದು ಏನೋ
ಹಾ
ನಿಂತ್ಕೊಳ್ಳೋ. ಏನೋ ಸೌಂಡ್ ಬರ್ತಿದೆ ಮಗ. ಇವನ್ ಮಂಗಂತ ತರ ನಗಾಡ್ತಿದ್ದಾನೆ ಕಾಣಲ್ಲ ಏನು.
ಏ ಗಾಯ್ಸ್, ಇಲ್ಲಿ ಆನೆ ಇದೆ ಅಂತೆ.
ಗಾಯ್ಸ್, ನಿಜವಾಗ್ಲೂ ಸೌಂಡ್ ಬರ್ತಿದೇನೋ. ನಾವಿವಾಗ ಎಲ್ಲಿ ಮುಟ್ತಾ ಇದ್ದೀವಿ?
ಎಲ್
ಸಾಮಾನ್ ನೋಡ್ತಾ ಇದೀವಿ.
ಇಲ್ಲ, ಸಮುದ್ರನೇ ಏನಾಯ್ತು? ಕಾಮೇನಹಳ್ಳಿ falls. Bro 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 bro, ಈ ಕಡೆ ತಿರ್ಸಿ ಬ್ರೋ. ಬನ್ನಿ ಬ್ರೋ, ಹಿಂಗ್ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ.
ಯಾರೋ ಬಿಟ್ಟೋಗಿದೆ ಬ್ರೋ.
ಗೊತ್ತಿಲ್ಲ ಏ.
ಮೆಟ್ಲು ಬೇರೆ ಮೆಟ್ಲು ಬೇರೆ ಬಿಟ್ಟೋಗಿದೆ.
ಗಾಯ್ಸ್,
ಅದು ಏನೋ serious case ಏನೋ.
Serious case bro. ಅಲ್ಲೇನೋ ಅಲರ್ತೆ. ಸ್ಕ್ರೀನ್ ತರ್ಸಿ, ಸ್ಕ್ರೀನ್ ತರ್ಸತ್ತಲೆ, ಸ್ಕ್ರೀನ್ ತರ್ಸಿ ಬ್ರೋ.
ಇಲ್ಲಿ ಇಲ್ಲಿ.
ಇವನ್ನೆಲ್ಲ ವಿಡಿಯೋನೇ ಮಾಡಲ್ಲ ಕಣ, ಇವನ್ ಯಾಕನ ಅದಾಡ್ತಾನ ಏನು.
ಲೋ, ಮಾಡ್ತಿಲ್ವೋ? ಹಾ.
ಗಾಯ್ಸ್, ಇಲ್ಲಿ ಜಾರ್ತಿದೆ ತುಂಬಾ.
ತುಂಬಾ ಜಾಸ್ತಿ ಇದೆ.
ಆದಷ್ಟು ರೋಡ್ ತೋರ್ಸಪ್ಪ, ರೋಡ್ ತೋರ್ಸ.
ರೋಡ್ ತೋರಿಸಿ, ರೋಡ್ ಮಾಡಕ್ಕೆ MLA.
Road.